ಎಲ್ಲರನ್ನು ಒಂದು ದಿವಸ ಕರಿತೇವೆ. ನಮ್ಮ ಕರೆಗೆ ಹೋಗೊಟ್ಟು ಮಾತೆಯರು, ಮಹನೀಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಆವತ್ತೇ ಧರ್ಮಸ್ಥಾಪನೆಯೂ ಆಗುತ್ತದೆ, ಆವತ್ತೇ ನ್ಯಾಯವೂ ಸಿಗ್ತದೆ, ಆರೋಪಿಗಳಿಗೂ ಶಿಕ್ಷೆಯೂ ಆಗುತ್ತದೆ. ಅತ್ಯಾಚಾರಿ ಅಪ್ಪ ಮಗ ಬೆಂಗಳೂರಲ್ಲಿ ಕೂತು ಇನ್ನು ಯಾವ ರೀತಿಯಲ್ಲಿ ಈ ಕೇಸನ್ನು ಮುಚ್ಚಿಸಬೇಕು? ಖಂಡಿತ ಆಗುದಿಲ್ಲ. ಅರೇ ಆರೋಪಿಗಳೇ, ನಿಮ್ಮನ್ನು ನಾವು ತಂದು ಮೈದಾನದಲ್ಲಿ ನಿಲ್ಲಿಸ್ತೇವೆ. ಇಲ್ಲ, ಬರುವಂತ ದಿನಗಳಲ್ಲಿ 28ನೇ ತಾರೀಕಿಗೆ ನಾವು ಏನು ಡೆಲ್ಲಿ ಚಲೋ ಅನ್ನುವಂತ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಬೀದಿ ಹೋರಾಟದಲ್ಲೇ ಈ ಕಾಮಂದರ ಶತಶತಮಾನದ ಏನು ಅನ್ಯಾಯಗಳಿದ್ದವು, ಅಧರ್ಮಗಳಿದ್ದವು, ಎಲ್ಲವನ್ನು ನಾಶ ಮಾಡ್ತೇವೆ. ನಾನು ಇವತ್ತು ಪ್ರಮಾಣ ಮಾಡ್ತೇನೆ, ಈ ವೇದಿಕೆಯಲ್ಲಿ ನಾವು ಏನೇನು ಆರೋಪಗಳನ್ನು ಕಾಮಂದರುಗಳ ಮೇಲೆ ಮಾಡಿದ್ದೇವೋ ಎಲ್ಲ ಆರೋಪಗಳು ಸತ್ಯವೇ. ಸಾಕ್ಷಿಗಳನ್ನು ಟಿವಿಯಲ್ಲಿ ಅಲ್ಲಿ ಇಲ್ಲಿ ಅಲ್ಲ, ಲೈವ್ ಆಗಿ ತೋರಿಸುವಂಥದ್ದು. ಈ ಕಾಮಂದ ಈ ರೀತಿ ಅತ್ಯಾಚಾರ ಮಾಡಿದ್ದಾನೆ, ಈ ರೀತಿ ಕೊಲೆ ಮಾಡಿದ್ದಾನೆ, ಅವನ ತಮ್ಮ ಈ ರೀತಿ ಹುಡುಗಿಯರನ್ನು 17 ವರ್ಷದ್ದು 9 ವರ್ಷದ್ದು ಮಗುವನ್ನು ಕೊಂದಿದ್ದಾನೆ. ವೇದಿಕೆಯಲ್ಲಿ ಲೈವ್ ಬಿಡುವುದು ನಾವು. ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಹೋರಾಟ ಮಿತ್ರರಿಗೆ ಸೇರಿದಂಥ ಸತ್ಯದ, ಧರ್ಮದ, ನ್ಯಾಯದ ಪರವಾಗಿ ನಿಂತಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ವಂದಿಸುತ್ತಾ, ವಿಶೇಷವಾಗಿ ಹೋರಾಟಗಾರರು ಎಲ್ಲ ವಿಷಯವನ್ನು ಹೇಳಿ ಆಗಿದೆ. ಮುಂದಿನ ದಿನಗಳಲ್ಲಿ ಹೋರಾಟದ ಹಂತ ಮಜಲುಗಳು ಯಾವ ರೀತಿ ಇದ್ದಾವೆ ಅಂತ ಹೇಳಿ. ಇದು ಏನಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಹೋರಾಟ ನಡೀತಲೇ ಇದೆ. ಹೋರಾಟ ನಡೀತಲೇ ಇರಬೇಕಾದ್ರೆ ಯಾವ ರೀತಿಯಲ್ಲಿ ಈ ಹೋರಾಟವನ್ನು ಹತ್ತಿಕ್ಬೇಕು ಅನ್ನುವಂಥ ಒಂದು ಶಕ್ತಿಗಳು ಕೂಡ ಇವತ್ತು ಜನರನ್ನು ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಇವತ್ತು ಆಡಳಿತವನ್ನು ಈ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಧೂಳಿಪಟ ಮಾಡಿ ಆಡಳಿತ ಯಂತ್ರವನ್ನೇ ಇಟ್ಕೊಂಡು ಸೌಜನ್ಯಳ ಈ ಪ್ರಕರಣವನ್ನು ಮುಗಿಸ್ಬೇಕು ಅನ್ನುವ ಮಟ್ಟಿಗೆ ಈ ಕಾಮಂದರ್ ಮುಟ್ಟಿದ್ದಾರೆ. ಈಗಲೇ ಹೇಳಿದ್ರು, ಅಕ್ಕಿ ಪಿಕ್ಕಿಗಳು, ಕಚ್ಚೆ, ಇದು ಯಾವುದಕ್ಕೆ ಏಸುವಂತ ವ್ಯಕ್ತಿಗಳೇ ಅಲ್ಲ ಅವರು. ಅವರ ಜೊತೆಯಲ್ಲಿ ಸೇರ್ಕೊಳ್ತಾ ಇರುವಂತ ಪಾಪಿಗಳು ಕೂಡ ಅವರಿಗಿಂತಲೂ ಕೀಳು. ಬಡವರು ಯಾರು ಅವ್ರ ಜೊತೆಯಲ್ಲಿಲ್ಲ. ಎಲ್ಲ ಸೌಜನ್ಯಳ ಪರ ಹೋರಾಟದಲ್ಲಿ ತಮ್ಮನ್ನು ತಾವು ಎಲ್ಲ ರೀತಿಯಲ್ಲಿಯೂ ಒತ್ತೆ ಇಟ್ಟು ದುಡಿತಿರುವಂತ ಜನಗಳು ನಾವೆಲ್ಲ. ನಮ್ಗೆ ಇದೇ ಶಕ್ತಿ, ಇದು ನಮ್ಮ ಶಕ್ತಿ. ನಮ್ಮ ಹತ್ರ ದುಡ್ಡಿಲ್ಲ, ಅಧಿಕಾರ ಇಲ್ಲ, ರಾಜಕೀಯ ವ್ಯಕ್ತಿಗಳು ಇಲ್ಲ, ದೇವಸ್ಥಾನದ ಡಬ್ಬೆಗಳಿಲ್ಲ, ಶಾಲಾ ಕಾಲೇಜುಗಳಿಲ್ಲ ಡೊನೇಷನ್ ತಗೊಳ್ಳಿಕ್ಕೆ, ಯಾವುದು ಇಲ್ಲ, ಯಾವುದು ಇಲ್ಲ. ಆದ್ರೂ ಹೋರಾಟವನ್ನು ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ದುಡ್ಡು ಇದ್ದವನಿಗೆ ಹೋರಾಟ ಮಾಡ್ಲಿಕ್ಕೆ ಆಗುದಿಲ್ಲ, ಆಗುವುದೇ ಇಲ್ಲ. ದುಡ್ಡಿದ್ದವ ಹೋರಾಟ ಮಾಡಿದ್ರೆ ಅವನಿಗೆ ಹೋರಾಟದ ಕಿಚ್ಚು ಅನುಭವಕ್ಕೆ ಬರುವುದೇ ಇಲ್ಲ. ಅದಕ್ಕೋಸ್ಕರ ನಮ್ಗೆ ಬಹಳ ಸಂತೋಷ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ದೇವರು ದುಡ್ಡೇ ಕೊಡ್ಲಿಲ್ಲ, ಇಡೀ ಜನ ಸಮೂಹವನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಇವತ್ತು ಸತ್ಯದ ಶಕ್ತಿಗಳನ್ನು ಈ ಜನಗಳ ಮುಖಾಂತರ ನಾವು ಎಲ್ಲೆಲ್ಲೋ ಎಲ್ಲೆಲ್ಲೋ ಕಳೆದ 12 ವರ್ಷಗಳಿಂದ ಕಾಣ್ತಾ ಇದ್ದೇವೆ. ಇಡೀ ಪ್ರಜಾತಂತ್ರವೇ ನಮ್ಮ ಜೊತೆಯಲ್ಲಿದೆ. ಇವತ್ತು ಹೇಳಿದ್ರಲ್ಲ, ಘೋಷಣೆ ಮಾಡ್ತೇವೆ ನಾವು. ಏನ್ ಘೋಷಣೆ ಮಾಡ್ತೇವೆ? ಬರುವಂತ ದಿನಗಳಲ್ಲಿ ನಾವು ಯಾವಾಗ ಕರೆಯನ್ನು ಕೊಡ್ತೇವೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹೋರಾಟಕ್ಕೆ ಸೌಜನ್ಯಳ ಪರವಾಗಿ, ಈ ಅತ್ಯಾಚಾರದ ಪರವಾಗಿ, ಈ ಕಾಮಂದರ ದುಷ್ಕೃತ್ಯವನ್ನು ಖಂಡಿಸ್ಲಿಕ್ಕೋಸ್ಕರ, ಇದನ್ನು ನಾಶ ಮಾಡ್ಲಿಕ್ಕೋಸ್ಕರ ಸೇರುವಂತವರಿಗೂ ಎಲ್ರಿಗೂ ಕರೆ ಅದು. ಮುಂದೊಂದು ದಿನ ಬೆಳ್ತಂಗಡಿ ತಾಲೂಕಿನಲ್ಲಿ ಸಾವಿರಾರು ಸಾಕ್ಷ್ಯಗಳನ್ನು ವೇದಿಕೆಯಿಂದಲೇ ನಿಮ್ಗೆ ತೋರಿಸುವಂತದ್ದು ನಾವು.
ಸಾವಿರಾರು ಸಾಕ್ಷಿಗಳನ್ನು ಟಿವಿಯಲ್ಲಿ ಅಲ್ಲಿ ಇಲ್ಲಿ ಅಲ್ಲ, ಲೈವ್ ಆಗಿ ತೋರಿಸುವಂತದ್ದು. ಈ ಕಾಮಂದ ಈ ರೀತಿ ಅತ್ಯಾಚಾರ ಮಾಡಿದ್ದಾನೆ, ಈ ರೀತಿ ಕೊಲೆ ಮಾಡಿದ್ದಾನೆ, ಅವನ ತಮ್ಮ ಈ ರೀತಿ ಹುಡುಗಿಯರನ್ನು 17 ವರ್ಷದ್ದು 9 ವರ್ಷದ್ದು ಮಗುವನ್ನು ಕೊಂದಿದ್ದಾನೆ. ವೇದಿಕೆಯಲ್ಲಿ ಲೈವ್ ಬಿಡುವುದು ನಾವು. ಈ ದೇಶದ ಕಾನೂನು ಕೂಡ ನಮ್ಮನ್ನು ತಡಿಲಿಕ್ಕಾಗೋದಿಲ್ಲ, ಆಗೋದಿಲ್ಲ. ಯಾಕಂತ ಹೇಳಿದ್ರೆ 12 ವರ್ಷಗಳಿಂದ ನಾವು ಭಿಕ್ಷೆ ಬೇಡ್ತಾ ಇದ್ದೇವೆ, ನ್ಯಾಯದ ಭಿಕ್ಷೆ. ನಮ್ಗೆ ಕೊಡ್ಲೇ ಇಲ್ಲ ನೀವು. ಅರೆ, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳ ಹಕ್ಕು, ಫಂಡಮೆಂಟಲ್ ರೈಟ್. ನಮ್ಮ ಹಕ್ಕನ್ನು ಜನ ಸಾಮಾನ್ಯರ ಮುಂದೆ ಮಂಡಿಸ್ತೇವೆ ನಾವು. ನಾವು ಧಾರ್ಮಿಕ ಭಯೋತ್ಪಾದಕರಲ್ಲ, ನಾವು ರಾಜಕೀಯ ವ್ಯಕ್ತಿಗಳಲ್ಲ, ನಾವು ಮುಸ್ಲಿಂ ಭಯೋತ್ಪಾದಕರು ಅಲ್ಲ, ಕ್ರೈಸ್ತ ಮಿಷನರಿಗಳು ಅಲ್ಲ. ಸ್ಪಷ್ಟಪಡ್ತೇನೆ ಈ ಸಭೆಯಲ್ಲಿ ನಾನು. ಯಾಕಂತ ಹೇಳಿದ್ರೆ ಏನ್ ಹೇಳ್ತೀರಿ? ಈ ಕಾಮಂದರು ಮಾಡಿದಂತ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಬರ್ಬರ ಅತ್ಯಾಚಾರ ಕೊಲೆಗಳಿಗೆ ನಮ್ಮೆಲ್ಲರನ್ನು ಸಂಘ ಪರಿವಾರದ ಸ್ವಯಂ ಸೇವಕರು ನಾವು. ಇದರಲ್ಲಿ ಯಾರಿಲ್ಲ ಅಂತ ಹೇಳಿ, ಇದರಲ್ಲಿ ಯಾರು ಇಲ್ಲ ಅಂತ ಹೇಳಿ. ಅರೆ, ಸಂಘ ಪರಿವಾರದವರೇ ನಿಶ್ಚಯ ಮಾಡಿ, ಈ ವೇದಿಕೆಯಲ್ಲಿ ಇರುವವರು ಎಲ್ಲ ನಿಮ್ಮ ಮನೆಯಲ್ಲಿ ಪಳಗಿದಂತ ಹಿಂದೂ ನಾಯಕರುಗಳು. ಇದು ನೆನಪಿರ್ಲಿ ನಿಮ್ಗೆ. ನಮ್ಮನ್ನೇನ್ ಮಾಡ್ತೀರಿ? ಧಾರ್ಮಿಕ ಭಯೋತ್ಪಾದಕರು, ಕಮ್ಯುನಿಸ್ಟರು, ದುಡ್ಡಿಗೋಸ್ಕರ. ಅರೆ ಪಾಪಿಗಳು ನೀವು. ನೀವು ಧರ್ಮದ ಬಗ್ಗೆ ನಂಬಿಕೆ ಇದೆ ನಿಮ್ಗೆ. ಏನ್ ಮಾಡ್ತಿದ್ದೀರಿ? ಈ ದೇಶವನ್ನು ಧರ್ಮದಿಂದ ವಿಘಟನೆ ಮಾಡ್ತಾ ಇದ್ದೀರಿ ನೀವು, ಧರ್ಮವನ್ನು ನಾಶ ಮಾಡ್ತಿದ್ದೀರಿ. ಕಾಮಂದರಂತ ಪಾಪಿಗಳನ್ನು, ಅತ್ಯಾಚಾರಿಗಳನ್ನು ಬಚಾವು ಮಾಡಿ ನೀವು ಕೂಡ ಕಾಮುಕರು ಆಗ್ತಿದ್ದೀರಿ. ನೀವು ತಿಳ್ಕೊಳ್ಳಿ ಇದನ್ನು. ಅರೆ, ನಾವು ಷಂಡರಲ್ಲ, ನಾವು ನಮ್ಮನ್ನು ನೀವು ಸಾಯಿಸ್ತೀರಿ ಅಂತ ಗೊತ್ತಿದೆ ನಮ್ಗೆ. ವೇದಿಕೆಯಲ್ಲಿರುವವರನ್ನು ಯಾರು ಬಿಡುವುದಿಲ್ಲ, ರಾಜ್ಯಕ್ಕೆ ದಿಂದಲೇ ಮುಗಿಸ್ತೀರಿ ನೀವು ಪಾಪಿಗಳೇ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಕಳೆದ 76 ವರ್ಷಗಳಿಂದ ಈ ಕಾಮಂದರನ್ನು ರಕ್ಷಿಸಿದಂತ, ಸಾಕಿದಂತ ಪಾಪಿಗಳು ನೀವು, ರಾಜಕೀಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು. ನಾವು ಬೆವರು ಸುರಿಸಿ ಕಟ್ಟಿದಂತ ಟ್ಯಾಕ್ಸ್ ಅನ್ನು ಸಂಬಳ ಪಡೆದಂತ ಕಾರ್ಯಾಂಗದ ವ್ಯವಸ್ಥೆ, ನೀವು ಪಾಪಿಗಳು, ನೀವು ದೇಶದ್ರೋಹಿಗಳು, ನೀವು ಸಮಾಜ ಕಂಟಕರು, ನೀವು ಧಾರ್ಮಿಕ ಭಯೋತ್ಪಾದಕರು. ಅರೆ, ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳಿಗೆ ಹೇಳ್ತಾ ಇದ್ದೇನೆ, ನೀವು ಮಾಡಿದ ಪಾಪದ ಕೂಪಕ್ಕೆ ನಮ್ಮನ್ನು ಸತ್ಯ ಮಾತಾಡುವವರನ್ನು ಬಲಿ ಕೊಡ್ತಿದ್ದೀರಿ ನೀವು, ಬಲಿ ಕೊಡ್ತಿದ್ದೀರಿ ನೀವು. ಅರೆ, ನಿಮ್ಮ ಮನೆಯಲ್ಲಿರುವಂತಹ ದೈವ ದೇವರನ್ನು ಪ್ರಾರ್ಥನೆ ಮಾಡಿ ಕೇಳಿ, ನಿಮ್ಮನ್ನು ಹುಟ್ಟಿಸಿದಂತ ತಂದೆ ತಾಯಿಯ ಕೈಕಾಲು ಹಿಡಿದು ಕೇಳಿ, ನಾವೇನ್ ತಪ್ಪು ಮಾಡಿದ್ದೇನೆ ಅಂತೇಳಿ. ನಿಮ್ಮ ಮನೆಯ ಹೆಣ್ಮಕ್ಳನ್ನು ಕೇಳಿ. ಇಡೀ ರಾಜ್ಯದ ದೇಶದ ಇವತ್ತು ಹೆಣ್ಮಕ್ಳು ನಿಮ್ಮ ಈ ಒಂದು ಧೋರಣೆಗೆ ನಾಚಿಕೆ ಪಟ್ಟು ನಮ್ಮ ಹತ್ರ ಹೇಳ್ತಾರೆ, ಈ ದೇಶದ ರಾಜಕೀಯ ವ್ಯವಸ್ಥೆಯಿಂದಾಗಿ ಈ ದೇಶ ನಾಶ ಆಗ್ತಾ ಇದೆ. ಹೇಳ್ತೇವೆ ನಾವು ಸತ್ಯಯುಗ, ಸತ್ಯಯುಗ, ಸತ್ಯಯುಗ. ಎಲ್ಲಿದೆ ಸತ್ಯಯುಗ? ಸತ್ಯಯುಗ ಸತ್ತೇ ಹೋಗ್ತಾ ಇದೆ. ಅದನ್ನು ಪುನರ್ ಸ್ಥಾಪನೆ ಮಾಡುವಂತ ಉದ್ದೇಶವೇ ಈ ನಾಯಕರಿದ್ದು, ಈ ಜನಗಳಿದ್ದು. ನಾವು ಸ್ಥಾಪನೆ ಮಾಡ್ತೇವೆ ನಿಮ್ಗೆ, ನಾವು ಸ್ಥಾಪನೆ ಮಾಡ್ತೇವೆ. ನಾವು ಮಾತಾಡಿದ್ರೆ ಕಾನೂನಿನ ಏನು ಕಾನೂನನ್ನು ದೂಷಣೆ ಮಾಡ್ತೇವೆ. ಹಾಗಾದ್ರೆ ಈ ದೇಶದಲ್ಲಿ ತಪ್ಪು ಮಾಡಿದಂತ ಕಾರ್ಯಾಂಗವನ್ನು ಪ್ರಶ್ನೆ ಮಾಡ್ಲಿಕ್ಕಿಲ್ಲ, ಶಾಸಕಾಂಗವನ್ನು ಪ್ರಶ್ನೆ ಮಾಡ್ಲಿಕ್ಕಿಲ್ಲ. ಅರೆ, ಆನೆ ಹೋದದ್ದೇ ದಾರಿ ನಿಮ್ಮನ್ನು ಬಿಟ್ರೆ ಈ ದೇಶ ಮುಂದೊಂದು ದಿನ ಇಂಥದ್ದೇ ಕಾಮುಕರ ಕೈಗೆ ಹೋಗ್ತದೆ, ಕೈಗೆ ಹೋಗ್ತದೆ. ನಾನು ಹೇಳುವುದು ರಾಜಕೀಯ ಪಕ್ಷದ ನಾಯಕರೇ ಎಚ್ಚೆತ್ತುಕೊಳ್ಳಿ. ಈ ದೇಶದ 33 ಕೋಟಿ ದೇವತೆಗಳ ಶಾಪ ನಿಮ್ಮನೆಗೆ. ಇನ್ನೂ ನೀವು ಕಣ್ಣು ತೆರೆದು ನ್ಯಾಯ ಕೊಡ್ಸಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಮನೆಗೂ ಕೂಡ ಕಾಮಂದನ ಮನೆಯಲ್ಲಿ ಆದ ಶಾಪ ನಿಮ್ಗೂ ತಟ್ಟುತ್ತದೆ. ಅರೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತೀರಿ. ಭವ್ಯವಾದ ಭಾರತ ಇದು. ಭಾರತ ಮಾತೆ, ಜಗನ್ ಮಾತೆ, ಚಾಮುಂಡೇಶ್ವರಿ, ದುರ್ಗಾ ಪರಮೇಶ್ವರಿ. ನಾನು ಹೇಳ್ತೇನೆ, ದುರ್ಗಾ ಪರಮೇಶ್ವರಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ಮಂದಾರ್ತಿಯ ದುರ್ಗಾ ಪರಮೇಶ್ವರಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಈ ವೇದಿಕೆಯಲ್ಲಿ, ನಾವು ಸುಳ್ಳು ಹೇಳಿದ್ರೆ ಯಾರು ಬದುಕುಳಿಬಾರ್ದು, ಉಳಿಬಾರ್ದು, ನಾವು ಖಂಡಿತ ಉಳಿಬಾರ್ದು. ನಾನು ಇವತ್ತು ಪ್ರಮಾಣ ಮಾಡ್ತೇನೆ ಈ ವೇದಿಕೆಯಲ್ಲಿ, ನಾವು ಏನೇನು ಆರೋಪಗಳನ್ನು ಕಾಮಂದರುಗಳ ಮೇಲೆ ಮಾಡಿದ್ದೇವೋ ಎಲ್ಲ ಆರೋಪಗಳು ಸತ್ಯವೇ, ಸತ್ಯವೇ, ಸತ್ಯವೇ. ನಮ್ಗೆ ನಂಬಿಕೆ ಇದೆ ಬಂಧುಗಳೇ, ನಮ್ಗೆ ನಂಬಿಕೆ ಇದೆ ಆ ತಾಯಿಯ ಮೇಲೆ, ನನ್ನ ಎತ್ತ ತಾಯಿಯ ಮೇಲೆ ನಂಬಿಕೆ ಇದೆ, ಸತ್ತಂತ ನನ್ನ ತಂಗಿ ಸೌಜನ್ಯಳ ಮೇಲೆ ನಂಬಿಕೆ ಇದೆ.
ಇದು ನಮ್ಮ ನೋವು. ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ಇಲ್ಲ ಆದ್ರೆ ಮುಂದಿನ ದಿನಗಳಲ್ಲಿ ಲಕ್ಷ ಲಕ್ಷ ಜನ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರಿಸಿಯೇ ನ್ಯಾಯ ಪ್ರಜಾತಂತ್ರ ವ್ಯವಸ್ಥೆಯಲ್ಲೇ ಕೊಡಿಸ್ತೇವೆ. ಇದು ನಮ್ಮ ಸತ್ಯ, ಇದು ನಮ್ಮ ಧರ್ಮ, ಇದು ನಮ್ಮ ನ್ಯಾಯ. ಯಾರನ್ನು ಕೇಳುವುದಿಲ್ಲ, ನ್ಯಾಯವನ್ನು ಕಸಿದುಕೊಳ್ತೇವೆ ನಾವು. ಸಮಾಜಕ್ಕೆ ಧರ್ಮವನ್ನು ಸ್ಥಾಪನೆ ಮಾಡುವ ಪರಿಯನ್ನು ಕಲ್ಪಿಸ್ತೇವೆ ನಾವು. ಧರ್ಮವನ್ನು ರಕ್ಷಣೆ ಮಾಡಿಯೇ ತೀರ್ತೇವೆ. ಇದು ನಮ್ಮ ಹೋರಾಟಗಾರರ ಉದ್ದೇಶ. ಇದು ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಅನ್ನುವಂಥದ್ದು ನ್ಯಾಯಪೀಠ, ಅದು ಧರ್ಮಪೀಠ. ಆ ಪೀಠಕ್ಕೆ ಅಪಚ್ಯುತಿ ಬರದ ಹಾಗೆ ಸಮಾಜವನ್ನು ರಕ್ಷಿಸುವಂತ, ಧರ್ಮವನ್ನು ರಕ್ಷಿಸುವಂತ ಕೆಲಸ ನಮಗೆ ಬಿಟ್ಟಂಥದ್ದು. ಒಂದು ವೇಳೆ ಆ ಕೆಲಸ ನಮ್ದು ಅಲ್ಲದಿದ್ರೆ ಏನು ಸೌಜನ್ಯಳ ಅತ್ಯಾಚಾರಿಗಳ ಸಾಕ್ಷಿಗಳ ನಾಶ ಆಗಿದೋ, ವೇದವಲ್ಲಿಯವರ ಸಾಕ್ಷಿಗಳ ಹತ್ಯೆ, ವೇದವಲ್ಲಿ ಹತ್ಯೆ, ಅದರ ಸಾಕ್ಷಿಗಳ ನಾಶ ಆಗಿದೆವೋ, ಕುಮಾರಿ ಪದ್ಮಲತಲಿದ್ದು ಇಂಥ ಸಾವಿರ ಹೆಣ್ಣು ಮಕ್ಕಳ ಮಾರಕ ಅತ್ಯಾಚಾರ ಕೊಲೆ ಪ್ರಕರಣ, ಅದರ ಸಾಕ್ಷಿಗಳ ನಾಶ. ಅದೇ ರೀತಿ ಈ ವೇದಿಕೆಯಲ್ಲಿರುವ ಎಲ್ರಿದ್ದು ಆಗ್ತಾ ಇತ್ತು, ಎಲ್ರಿದ್ದು ಆಗ್ತಾ ಇತ್ತು. ಯಾಕೆ ಆಗುದಿಲ್ಲ? ಅದಕ್ಕೆ ಸಾಕ್ಷಿಯ ಅಣ್ಣಪ್ಪ, ಸತ್ಯದೇವತೆ ಅಣ್ಣಪ್ಪ, ನ್ಯಾಯದೇವತೆ ಮಂಜುನಾಥ ಸ್ವಾಮಿ. ನಮ್ಮ ಒಂದು ಕೂದಲನ್ನು ಕೂಡ ಕೆಣಕ್ಲಿಕ್ಕೆ ಆಗುದಿಲ್ಲ, ಒಂದು ಕೂದಲನ್ನು ಕೂಡ ಮುಟ್ಲಿಕ್ಕಾಗುದಿಲ್ಲ. ಇದು ನಮ್ಮ ಸತ್ಯದ ಶಕ್ತಿ. ಇದು ಈ ತಾಯಿಯ ಮಂದರ್ತಿ ದುರ್ಗಾ ಪರಮೇಶ್ವರಿಯ ಮೇಲಾಣೆ ಹೇಳ್ತೇನೆ ನಾನು. ನಮ್ಮ ಸತ್ಯದ ರೂಪವೇ ಇವತ್ತು ಹೋದಲ್ಲಿ ಬಂದಲ್ಲಿ 4-4 5-5 ಗಂಟೆ ನಾವು ಪ್ರತಿಭಟನೆಗಳನ್ನು ಮಾಡ್ತೇವೆ. ಅರೆ ಕಣ್ಣಲ್ಲಿ ಕಣ್ಣಿಟ್ಟು ಈ ಸಮಾಜ ನಮ್ಮ ಹೇಳುವ ಮಾತುಗಳನ್ನು ಆಲಿಸ್ತದೆ, ಸತ್ಯವನ್ನು ಮನಸ್ಸಿಗೆ ತಗೊಳ್ತದೆ, ಸಮಾಜಕ್ಕೆ ಕೊಂಡೋಗಿ ಕೊಡ್ತದೆ. ಅದೇ ಸತ್ಯ ನಮ್ಮ ನಮ್ಮ ಗ್ರಾಮದ ದೈವ ದೇವರುಗಳ ಜೊತೆಯಾಗಿ ಒಟ್ಟಾಗಿ ಇವತ್ತು ಎಲ್ಲರೂ ಎದ್ದು ನಿಲ್ಲುವಂತಹ ಕಾಲ ಸಮೀಪಿಸಿದೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯವೇ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರುವಂಥದ್ದು. ಆವತ್ತು ಈ ಸತ್ಯದ ಅನಾವರಣವನ್ನು ನಾವು ಪಬ್ಲಿಕ್ ಆಗಿ ಮಾಡ್ತೇವೆ. ಎಲ್ಲಿ ಕೊಡಬೇಕು ಕೇಳ್ತಾರಲ್ಲ, ಬೀದಿ ಹೋರಾಟ.
ಬೀದಿ ಹೋರಾಟದಲ್ಲೇ ಈ ಕಾಮಂದರ ಶತಶತಮಾನದ ಏನು ಅನ್ಯಾಯಗಳಿದ್ದವು, ಅಧರ್ಮಗಳಿದ್ದವು, ಎಲ್ಲವನ್ನು ನಾಶ ಮಾಡ್ತೇವೆ, ಧರ್ಮ ಸ್ಥಾಪನೆ ಮಾಡ್ತೇವೆ ಅನ್ನುವಂತ ಒಂದು ಸಂತೋಷದ ಸುದ್ದಿ ನಮಗೆ ಬರ್ತಾ ಇದೆ ಎಲ್ಲ ಕಡೆಗಳಲ್ಲೂ. ಕಾನೂನಿನ ಮುಖಾಂತರವೇ ಆಗಬೇಕು. ಈ ದೇಶದಲ್ಲಿ ಸಂವಿಧಾನ ಯೋಚನೆ ಮಾಡಿದೆ, ಮೊನ್ನೆಯಿಂದ ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ನಾನು ಇವತ್ತು ಹೇಳುವಂಥದ್ದು, ರಾಜಕೀಯ ವ್ಯಕ್ತಿಗಳೇ, ನಾವು ಯಾವುದೇ ಪಕ್ಷದಲ್ಲಿ ಗೂಟ ಒಡೆದು ಕೂತ್ಕೊಳ್ಳುವಂತ ಸಾಮಾಜಿಕ ಹೋರಾಟಗಾರರಲ್ಲ. ನೀವು ನಿಮ್ಮ ತೀಟೆಗೋಸ್ಕರ ಸಮಾಜವನ್ನು ಒಡೆದು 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 75 ವರ್ಷ 76 ವರ್ಷ ಆಳ್ವಿಕೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಸಮಾಜವನ್ನು ಒಡೆದು ನಾವು ಇವತ್ತು ಹೇಳುವಂಥದ್ದು ಎಲ್ಲ ಸಮಾಜವನ್ನು ಒಟ್ಟಿಗೆ ಕೊಂಡೋಗಿ ಈ ದೇಶದ ಸಂಸ್ಕೃತಿ ಏನಿದೆ, ಈ ದೇಶದ ಪರಂಪರೆ ಏನಿದೆ, ಈ ದೇಶದ ನೆಲಗಟ್ಟು ಏನಿದೆ, ಈ ದೇಶದ ಧರ್ಮ ಏನಿದೆ, ತನ್ಮೂಲಕ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋಗುವಂತಹ ಒಂದು ಕೆಲಸ ಮಾಡುವುದು ನಮ್ಮ ಕರ್ತವ್ಯ. ಇದು ನಮಗೆ ಯಾವುದೇ ಪಕ್ಷದ ಬೆಂಬಲಿಗೆ ಬೇಡ. ನಮಗೆ ನಾವಾದ್ರೆ ಹೇಳುವಂಥದ್ದು, ಅರೆ ನೀವು ಅತ್ಯಾಚಾರಿಗಳ ಜೊತೆ ಕೈ ಸೇರಿಸಿದ್ದೀರಾ, ಅದಕ್ಕೋಸ್ಕರ ಅತ್ಯಾಚಾರಿಗಳನ್ನು ಶಿಕ್ಷೆಗೆ ಕೊಡಬೇಕಾದ್ರೆ ಈ 12 ವರ್ಷ ಆಯ್ತು. ಯಾಕಂತ ಹೇಳಿದ್ರೆ ಎಲ್ಲ ಪಕ್ಷದ ರಾಜಕೀಯ MLA, MP ಇರ್ಬೋದು, ಪ್ರಧಾನಿ ಇರ್ಬೋದು, ರಾಜ್ಯಸಭಾ ಸದಸ್ಯರು ಇರ್ಬೋದು, MLCಗಳಿರ್ಬೋದು, ಈ ಕಾಮಂದರುಗಳ ಕೈ ಕೆಳಗೆ ಇರುವಂತದ್ದು ಪಾಪಿಗಳು ಎಲ್ಲ ಸರ್ವನಾಶ ಆಗಿ ಹೋಗ್ತೀರಾ. ನಿಮ್ಗೆ ಆ ಮಂಜುನಾಥನ ಶಾಪ, ಅವನು ರುದ್ರ, ಅವನು ಬಿಡುದಿಲ್ಲ, ನಿಮ್ಮನ್ನು ಯಾರನ್ನು ಬಿಡುದಿಲ್ಲ, ಮನೆ ಮನೆ ನುಗ್ಗಿ ಹೊಡಿತಾರೆ ನಿಮ್ಗೆ. ಯೋಚನೆ ಮಾಡಿ ನೀವು. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಬರುವಂತ ದಿನಗಳಲ್ಲಿ 28ನೇ ತಾರೀಕಿಗೆ ನಾವು ಏನು ಡೆಲ್ಲಿ ಚಲೋ ಅನ್ನುವಂಥ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ತನ್ಮೂಲಕ ಡೆಲ್ಲಿಯಲ್ಲಿಯೂ ಕೂಡ ಇಡೀ ದೇಶಕ್ಕೆ, ವಿಶ್ವಕ್ಕೆ ಮಾದರಿ ಆಗುವಂಥ ಸಾಕ್ಷ್ಯಗಳನ್ನು ಅಲ್ಲಿ ಕೊಡ್ತೇವೆ ನಾವು. ಅರೇ ರಾಜಕೀಯ ವ್ಯಕ್ತಿಗಳಿಗೆ ಹೇಳುವಂಥದ್ದು, ಈ ದೇಶದ ಪ್ರಧಾನಮಂತ್ರಿಯವರಿಗೆ ಹೇಳುವಂಥದ್ದು, ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳುವಂಥದ್ದು, ನೀವು ಎಂಥ ಆಟ ಆಡಿದ್ರು ಈ ಸಲ ನಿಮ್ಮ ಆಟ ಮುಗಿಸೇ ತೀರ್ತೇವೆ ನಾವು. ಯಾಕಂತ ಹೇಳಿದ್ರೆ ಇದು ಅಣ್ಣಪ್ಪನ ಮಂಜುನಾಥನ ಸತ್ಯದ ಕೆಲಸ ಇದು. ಆ ಒಂದು ಧರ್ಮ ಕ್ಷೇತ್ರವನ್ನು ನಾಶ ಮಾಡಲಿಕ್ಕೆ ನಾವು ಖಂಡಿತವಾಗಿ ಬಿಡುವುದಿಲ್ಲ.
ಖಂಡಿತವಾಗಿ ಬಿಡುವುದಿಲ್ಲ. ಅದಕ್ಕೋಸ್ಕರ ಹೇಳುವಂಥದ್ದು, ಬರುವಂತ ದಿನಗಳಲ್ಲಿ ನಮ್ಮ ಕರೆಗಳಿಗೆ ನಿಮ್ಮ ಸ್ಪಂದನೆ ಇರಲಿ. ನಾವು ಎಲ್ಲರೂ ಈ ಸತ್ಯ ಘಟನೆಗೆ ಸಾಕ್ಷಿಯಾಗುವ, ಆ ಸಾಕ್ಷಿಯನ್ನು ನಿಮ್ಮ ಮುಖಾಂತರ ಈ ರಾಜ್ಯದ, ರಾಷ್ಟ್ರದ ಈ ಅವಿವೇಕಿ ರಾಜಕೀಯ ವ್ಯಕ್ತಿಗಳಿಗೆ ಏನು ನಮ್ಮನ್ನು ಆಳುವಂಥದ ಕಾರ್ಯಾಂಗದ ವ್ಯವಸ್ಥೆ ಹೇಳ್ತಾರೆ. ಮಧುಕರ ಶೆಟ್ರ ವೇದಿಕೆ ಅಂತ ಇಟ್ಟಿದ್ದಾರೆ. ನಮ್ಗೆ ಅಷ್ಟು ಪರಿಚಯ ಇಲ್ಲದಿದ್ರು ಅವರು ಬ್ರೈನ್ ಹೆಮ್ರೇಜ್ ಅಲ್ಲಿ ಸತ್ತಿದ್ದು ಅಂತ ಹೇಳ್ತಾರೆ. ಖಂಡಿತ ಅಲ್ಲ, ಅವರನ್ನು ಕೂಡ ಕೊಲೆ ಮಾಡಿದ್ದು. ಈ ಸರ್ಕಾರಗಳು ಒಬ್ಬ ಅಧಿಕಾರಿ, ಒಳ್ಳೆ ಅಧಿಕಾರಿ ಬರ್ತಾನೆ ಅಂತ ಹೇಳಿದ್ರೆ ಕೊಲೆ ಮಾಡಿಬಿಡ್ತಾರೆ. ಯಾಕಂತ ಹೇಳಿದ್ರೆ ಭ್ರಷ್ಟಾಚಾರ, ಲಂಚಾವತಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಎಂತೆಂತೋ IPS ಅಧಿಕಾರಿಗಳನ್ನು ಕೊಂದಂತ ಉದಾಹರಣೆ, ಮರ್ಡರ್ ಮಾಡಿಸಿದಂತ ಉದಾಹರಣೆ ನಮ್ಮ ರಾಜ್ಯದಲ್ಲಿದೆ, ನಮ್ಮ ರಾಜ್ಯದಲ್ಲಿದೆ. ಗಣಪತಿ ಅನ್ನುವಂಥ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅನ್ನು ಕೊಂದಂತ, ಮಡಿಕೇರಿಯಲ್ಲಿ ಕೊಂದಂತ ಉದಾಹರಣೆ ಇದೆ. ಎಲ್ಲಿಯಾದ್ರೂ ಆರೋಪಿಗಳು ಸಿಕ್ಕಿದ್ದಾರಾ? DK ರವಿಯನ್ನು ಕೊಂದ್ರು, IPS IAS ಅಧಿಕಾರಿ ಸಿಕ್ಕಿದ್ದಾರಾ? IPS ಅಧಿಕಾರಿ ಮಧುಕರ್ ಶೆಟ್ರು ಬ್ರೈನ್ ಹೆಮ್ರೇಜ್ ಅಲ್ಲಿ ಸತ್ತದ್ದು. ಇದೆಲ್ಲ ನಾಟಕೀಯ, ಇದೆಲ್ಲ ನಾಟಕೀಯ, ಇದೆಲ್ಲ ಇಷ್ಟ ತನಕ ನಡೆದದ್ದು ಇದು ರಾಜಕೀಯ ಷಡ್ಯಂತ್ರ, ಕಾರ್ಯಾಂಗದ ಷಡ್ಯಂತ್ರ. ಎಲ್ಲ ಕಳ್ಳರು ಒಟ್ಟಿಗೆ ಸೇರ್ಕೊಂಡು ಇವತ್ತು ಇದೇ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅತ್ಯಾಚಾರಿಗಳ ದುಡ್ಡನ್ನು ತಿಂದ ಪಾಪಿಗಳು ಇವರು. ಇವತ್ತು ಹೇಳ್ತೇನೆ ನಾನು, ಈ ಅತ್ಯಾಚಾರಿಗಳನ್ನು ಸದೆ ಬಡಿಲಿಕ್ಕೆ ಇಷ್ಟು ಜನ ಯಾಕೆ ಹೇಳ್ಬೇಕು? ಇದಲ್ಲ, ಇದಲ್ಲ. ಮುಂದಿನ ದಿನ ಕೊಕ್ಕರ್ಣೆಯಲ್ಲಿ ಇನ್ನೊಂದು ದಿವಸ ಬಂದ್ರು ಕೂಡ ನಾವು ಬರ್ತೇವೆ. ಈ ಜನ ಅಲ್ಲ, ಇನ್ನು ಸಾವಿರ ಗಟ್ಟಲೆ ಜನ ಸೇರ್ಬೇಕು. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸೌಜನ್ಯಳ ತಾಯಿ, ಸೌಜನ್ಯಳಿಗೋಸ್ಕರ ಅಲ್ಲ, ಇಡೀ ಹೆಣ್ಣು ಕುಲಕ್ಕೆ ಯಾರು ಒಬ್ಬ ಅತ್ಯಾಚಾರಿ ಅನ್ನೋ ಕೈ ಹಾಕ್ತಾನೋ ಅವನು ಎದುರ್ಬೇಕು, ಅಂತ ಶಿಕ್ಷೆ ಆಗ್ಬೇಕು. ತಮ್ಮನ್ನ ಹೇಳಿದ್ರು, ಎಲ್ಲರ ಕೈಯ ಕಾಲಲ್ಲಿದ್ದ ಚಪ್ಪಲಿ ನಮ್ಮ ಕೈಗೆ ಬರಬೇಕು ಅಂತ ಹೇಳಿ. ಯಾರು ನ್ಯಾಯ ಕೊಡದಿದ್ರೆ ಈ ಸಮಾಜ ನ್ಯಾಯ ಕೊಡಬೇಕು, ನಮ್ಮ ಹಕ್ಕು ಅದು. ಇದು ಫಂಡಮೆಂಟಲ್ ರೈಟ್, ಇದು ಪ್ರಜಾಪ್ರಭುತ್ವದ ಹಕ್ಕು. ಇದು ನಾವು ನ್ಯಾಯ ಕೊಡಿಸುವ ಸಮಾಜಕ್ಕೆ, ನಾವು ಆರೋಪಿಗಳನ್ನು ಹಿಡಿದು ತಂದು ನಿಲ್ಲಿಸುವ, ನಾವು ಸಾಕ್ಷಿಗಳನ್ನು ನೀಡುವ ಗ್ರೌಂಡಲ್ಲೇ, ಕೋರ್ಟಿನ ಒಳಗೆ ಅಲ್ಲ, ಗ್ರೌಂಡಲ್ಲಿ, ರಸ್ತೆಯಲ್ಲಿ, ಮಠ ಮಠ ಮಧ್ಯಾಹ್ನದ ರಸ್ತೆಯಲ್ಲಿ ಕೊಡಬೇಕು, ಮೈದಾನಗಳಲ್ಲಿ ಸಾಕ್ಷಿಗಳನ್ನು ಕೊಡಬೇಕು.
ಯಾಕಂತ ಹೇಳಿದ್ರೆ ಅತ್ಯಾಚಾರ ಮಾಡಿದಂಥ ಪ್ರಭಾವಿಗಳು ಅಷ್ಟು ಎಷ್ಟು ಅತ್ಯಾಚಾರ ಮಾಡಿದರೆ ಒಂದು ಕೇಸಲ್ಲಿ ಸಿಕ್ಕಾಕೊಂಡ್ರೆ ಇನ್ನು ಸಾವಿರ ಅತ್ಯಾಚಾರದಲ್ಲಿ ಹೊರಗೆ ಬರ್ತಾರೆ. ಅದಕ್ಕೋಸ್ಕರ ಇವತ್ತು ಸಾವಿರಾರು ಕೋಟಿ ಸಾವಿರಾರು ಕೋಟಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಎಲ್ಲಿ ಬೇಕಾದ್ರೂ ಖರ್ಚು ಮಾಡ್ತಾರೆ. ಎಂತೆಂತೋ ವ್ಯಕ್ತಿಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವತ್ತು ನಿನ್ನೆ ಮೊನ್ನೆಯಿಂದ ಅತ್ಯಾಚಾರ ಮಾಡಿದಂತ ಅಪ್ಪ ಮಗ ಕೂಡ ಊರು ಬಿಟ್ಟು ಬೆಂಗಳೂರಲ್ಲಿ ಕೂತಿದ್ದಾರೆ ಅಂತ ಹೇಳ್ತಾರೆ. ನಮ್ಗೆ ಬಂದಿರುವಂತ ಮಾಹಿತಿ, ಅತ್ಯಾಚಾರಿ ಅಪ್ಪ ಮಗ ಬೆಂಗಳೂರಲ್ಲಿ ಕೂತು ಇನ್ನು ಯಾವ ರೀತಿಯಲ್ಲಿ ಈ ಕೇಸನ್ನು ಮುಚ್ಚಿಸ್ಬೇಕು? ಖಂಡಿತ ಆಗುದಿಲ್ಲ. ಅರೇ ಆರೋಪಿಗಳೇ, ನಿಮ್ಮನ್ನು ನಾವು ತಂದು ಮೈದಾನದಲ್ಲಿ ನಿಲ್ಲಿಸ್ತೇವೆ, ನಾವು ನಿಲ್ಲಿಸ್ತೇವೆ. ಯಾಕಂತ ಹೇಳಿದ್ರೆ ನಾನು ಮೊನ್ನೆ ಕೂಡ ಹೇಳಿದೆ, ನಾವು ನದಿ, ತೋಡು, ಕೆರೆ ಈಜುವುದಲ್ಲ, ಸಮುದ್ರವನ್ನು ಈಜುತ್ತಾ ಇದ್ದೇವೆ ನಾವು. ಹುಲ್ಲು ಕಡ್ಡಿ ಕೂಡ ನಮ್ಗೆ ಶಕ್ತಿ. ಇವತ್ತು ಹೇಳ್ತಾ ಇದ್ದೇವೆ, ಅದನ್ನೇ ಹೇಳ್ತಾ ಇದ್ದೇನೆ. ಹುಲ್ಲು ಕಡ್ಡಿಯ ಶಕ್ತಿಯನ್ನು ಹಿಡ್ಕೊಂಡೇ ನಿಮ್ಮನ್ನು ಮೆಟ್ತೇವೆ ನಾವು, ಬಿಡುದಿಲ್ಲ, ಬಿಡುದಿಲ್ಲ ಅತ್ಯಾಚಾರಿಗಳೇ. ಇದು ಕೊನೆ ಅಲ್ಲ, ನಮ್ದು ಕೊಕ್ಕರ್ಣೆಯ ಹೋರಾಟ ಪ್ರಥಮ ಅಂತ ತಿಳ್ಕೊಳ್ತೇವೆ. ಇದಕ್ಕಿಂತ ಮೊದಲು ನೂರಾರು ಹೋರಾಟವನ್ನು ಮಾಡಿದ್ದೇವೆ ನಾವು. ಎಷ್ಟು ಹೋರಾಟ ಮಾಡಿದ್ದೇವೆ, ಇದು ಪ್ರಥಮ ಅಂತ ತಿಳ್ಕೊಂಡೇ ಹೋರಾಟ ಮಾಡ್ತೇವೆ ನಾವು. ಬಿಡುದಿಲ್ಲ ಇನ್ನು ನಿಮ್ಮನ್ನು, ಬಿಡುವುದೇ ಇಲ್ಲ. ಇದು ನಮ್ಮ ಕೊಕ್ಕರ್ಣೆಯ ಪ್ರಥಮ ಹೋರಾಟ. ನಿಮ್ಮನ್ನು ಮನ್ನಿಸುವಂಥದ್ದು ತಿಳ್ಕೊಳ್ಳಿ ನೀವು ಬೇಕಾದ್ರೆ. ನಮ್ಗೇನು ತೊಂದರೆ ಇಲ್ಲ, ಇನ್ನೂ ಇಂಥ ಸಾವಿರ ಹೋರಾಟವನ್ನು ನಿಮ್ಮ ಹಿಂದೆ ಮಾಡ್ತೇವೆ ನಾವು. ಆದ್ರೆ ಧರ್ಮ ಕ್ಷೇತ್ರವನ್ನು, ಆ ನ್ಯಾಯ ಕ್ಷೇತ್ರವನ್ನು ಖಂಡಿತವಾಗಿ ಉಳಿಸಿಯೇ ತೀರ್ತೇವೆ. ಅದಕ್ಕೆ ಯಾವುದೇ ರಾಜಕೀಯ ವ್ಯಕ್ತಿಗಳ ಪರ್ಮಿಷನ್ ನಮಗೆ ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ತುಳಿನಾಡಿನ ಸಾವಿರ ಸಾವಿರ ದೈವ ದೇವರುಗಳ ಶಕ್ತಿಯೇ ಸಾಕು ನಮ್ಗೆ. ಮಂದಾರ್ತಿಯ ದುರ್ಗೆಯ ಶಕ್ತಿಯೇ ಸಾಕು ನಮ್ಗೆ. ಸೌಜನ್ಯ ಅನ್ನುವಂಥ ಮಹಾತಾಯಿ ಯಾಕಂತ ಹೇಳಿದ್ರೆ ಮಾತೆಯರು ಯೋಚನೆ ಮಾಡಬೇಕು, ಇಡೀ ಸಮಾಜ ಸನಾತನ ಹಿಂದೂ ಧರ್ಮ ಯೋಚನೆ ಮಾಡಬೇಕು. ಮಹಾಭಾರತದಲ್ಲಿ ಹೇಳ್ತಾನೆ ಬಂದಿದ್ದೇವೆ ನಾವು. ಮಹಾಭಾರತದಲ್ಲಿ ದ್ರೌಪದಿ, ರಾಮಾಯಣದಲ್ಲಿ ಸೀತಾಮಾತೆ, ಕಲಿಯುಗದಲ್ಲಿ ಸೌಜನ್ಯ. ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ ಅನ್ನುವಂಥ ವಿಚಾರವನ್ನು ಎಲ್ಲ ಸಮಾಜ ಬಂಧುಗಳಿಗೆ ತಿಳಿಸುತ್ತಾ, ಎಲ್ಲ ಜಾತಿ ಮತ ಪಂಥ ಪಂಗಡವನ್ನು ಮೀರಿದ ವಿಷಯ ಇದ್ರೆ ಅದು ಧರ್ಮ ಮಾತ್ರ.
ಅದು ಇರುವುದೇ ಧರ್ಮಸ್ಥಳದಲ್ಲಿ. ಅದನ್ನು ಉಳಿಸುವಂತ ಕೆಲಸ ನಮ್ಮಿಂದಲೇ ಆಗಬೇಕು. ಆ ಸತ್ಯವನ್ನು, ಧರ್ಮವನ್ನು ಅನ್ನುವಂಥ ಮಾತನ್ನು ಪುನಃ ಪುನರುಚ್ಚರಿಸುತ್ತಾ ಮುಂದಿನ ದಿನಗಳಲ್ಲಿ ಬರುವಂತ ಒಂದೊಂದು ಹೋರಾಟವು ನಿಷ್ಠೂರ ಹಾಗೂ ಕಠಿಣವಾದ ಸವಾಲುಗಳು. ಯಾರು ಯಾವುದೇ ತೊಂದರೆಗೆ ಈಡಾಗುವುದು ಬೇಡ. ಬರೇ ಇವತ್ತು ಹೋರಾಟ ಅಂತ ಹೇಳಿದ್ರೆ ನೀವು ಕಲ್ಲು, ಕತ್ತಿ, ದೊಣ್ಣೆ ಯಾವುದು ಹಿಡಿಬೇಕಂತ ಇಲ್ಲ. ಬರೇ ಸಭೆಯಲ್ಲಿ ಬಂದು ನಿಂತ್ಕೊಂಡ್ರೆ ಆಯ್ತು. ನಿಮ್ಮ ಮುಂದೆ ಸಾಕ್ಷಿಗಳನ್ನು ಸಮರ್ಪಣೆ ಮಾಡ್ತೇವೆ ನಾವು. ಅದು ಸತ್ಯ ಹೌದಾ ಅಲ್ವ ಅಂತ ತೀರ್ಮಾನ ಮಾಡುವಂತ ಜವಾಬ್ದಾರಿ ನಿಮ್ದಿರುವಂಥದ್ದು. ಯಾವುದೇ ದೊಣ್ಣೆ, ಕತ್ತಿ, ಯಾವುದೇ ಅಧಿಕಾರಿಗಳ ಯಾರ್ದು ಪರ್ಮಿಷನ್ ಇದ್ದು ಅದಕ್ಕೆ ಅಗತ್ಯವೇ ಇಲ್ಲ, ಅಗತ್ಯವೇ ಇಲ್ಲ ನಮಗೆ. ಅದಕ್ಕೋಸ್ಕರ ಹೇಳುವಂಥದ್ದು, ಎಲ್ಲರನ್ನೊಂದು ದಿವಸ ಕರಿತೇವೆ. ನಮ್ಮ ಕರೆಗೆ ಹೋಗೊಟ್ಟು ಮಾತೆಯರು, ಮಹನೀಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಆವತ್ತೇ ಧರ್ಮಸ್ಥಾಪನೆಯೂ ಆಗುತ್ತದೆ, ಆವತ್ತೇ ನ್ಯಾಯವೂ ಸಿಗ್ತದೆ, ಆರೋಪಿಗಳಿಗೂ ಶಿಕ್ಷೆಯೂ ಆಗುತ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ, ನಿಮಗೆ ಗೊತ್ತಿರ್ಬೋದು, ಸೆಪ್ಟೆಂಬರ್ 3ರ ಒಂದು ಕಾರ್ಯಕ್ರಮ ನಮ್ಮ ಬೆಳ್ತಂಗಡಿಯಲ್ಲಿ ನಡೆದಿತ್ತು. ನಾವು ಸಾಧಾರಣ ಒಂದು ತಿಂಗಳ ಹಿಂದೆ ಅದಕ್ಕೆಲ್ಲ ಪರ್ಮಿಷನ್ಗೆ ಅದು ಇದು ಕೊಟ್ಟು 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 DC, ಮಾಜಿ ಶಾಸಕ, ಅವ ಇವ ಅಂತ ಎಲ್ಲ ಕೈಕಾಲು ಹಿಡ್ದಾಗಿದೆ. ಆದ್ರೆ ನಮಗೆ 2ನೇ ತನಕ, ರಾತ್ರಿ ತನಕ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ಪರ್ಮಿಷನ್ ಕೊಡಲಿಲ್ಲ. ಇವತ್ತು ಅದೇ ಗ್ರೌಂಡಲ್ಲಿ, ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟದ್ದು. ಈ ಬೇವರ್ಸಿ ರಾಜಕೀಯ ವ್ಯಕ್ತಿಗಳು ಎಷ್ಟು ನೀಚರಿದ್ದಾರೆ ಅಂತ ಹೇಳಿದ್ರೆ ನೋಡಿ, ರಾಜಕೀಯ ಮಾಡಿ ಮಾಡಿ ನಮಗೆ ಆ ಗ್ರೌಂಡನ್ನೇ ಕೊಡ್ಲಿಲ್ಲ. ಕೆಟ್ಟ ಕುಲಗಳು ಈ ಕಾಮಂದನ ಮಕ್ಕಳು ಇವರು, ಪಾಪಿಗಳು, ಕೆಟ್ಟ ಕುಲಗಳು. ನಮ್ಮ ಹತ್ರ ಹೇಳಿದ್ದೇನು, ನೀವು ಮಾಡಿ 2 ತಾರೀಕಿಗೆ ರಾತ್ರಿಗೆ ಪರ್ಮಿಷನ್ ಕೊಡ್ತೇನೆ ಅಂತ ಹೇಳಿ ನನ್ನ ಮೇಲೆ ಕೇಸು ಮಾಡಿ ನನ್ನನ್ನು ಒಳಗೆ ಹಾಕ್ಲಿಕ್ಕೆ ಮಾತ್ರ ನೋಡಿದಿ ಈ ಪಾಪಿಗಳು, ಈ ರಾಜಕೀಯ ಶಕ್ತಿಗಳು. ಪರ್ಮಿಷನ್ ಕೊಡ್ಲಿಲ್ಲ. ಇವತ್ತು ಅದು ಕ್ರೀಡಾಂಗಣ, ಮನುಷ್ಯ ಹೋಗಿ ನಿಂತುಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಆಗುದಿಲ್ಲಂತೆ. ಇವತ್ತು ಅದೇ ಗ್ರೌಂಡಲ್ಲಿ ದೊಡ್ಡ ಒಂದು ಕ್ರಿಶ್ಚಿಯನ್ ಸಂಸ್ಥೆಯವರದ್ದು ಏನೋ ಬಿಸೋಪಿದ್ದು ಕಾರ್ಯಕ್ರಮ. ರಾಜ್ಯದ ಯಾರೋ ಒಬ್ಬ ಮಿನಿಸ್ಟರ್ ಬಂದಿದ್ದಾನೆ, ಯಾರೋ ಏನ್ ಜಾರ್ಜ್, KJ George, Siddaramaiah ಕೂಡ ಬರೋದಿತ್ತು. ಆದ್ರೆ ನಮ್ಗೆ ಪರ್ಮಿಷನ್ ಇಲ್ಲ. ಸೌಜನ್ಯಳ ನ್ಯಾಯಪರವಾದ ಹೋರಾಟಕ್ಕೆ ಹೋರಾಟಕ್ಕೆ ಬೆಲೆ ಇಲ್ಲ. ಇವರೆಲ್ಲ ವೀರೇಂದ್ರ ಹೆಗ್ಡೆ ಮಕ್ಕಳು ಇವರು.
ನಾನು ಕೇಳುವಂಥದ್ದು, ಮುಂದಿನ ದಿನಗಳಲ್ಲಿ ನೀವು ನಮ್ಮನ್ನು ಜೈಲಿಗೆ ಹಾಕಿ ಏನು ಬೇಕಾದ್ರೆ ಮಾಡಿ, ಎಂತೆಂತೋ ಮಾಡಿ ಜೈಲಿಗೆ ಹೋದವರು ಹೊರಗೆ ಬಂದವರಿದ್ದಾರೆ. ಒಂದೊಂದು ಎರಡಲ್ಲ, ಹತ್ತತ್ತತ್ತು ಇಪ್ಪತ್ತಿಪ್ಪತ್ತು ಮಾಡಿ ಹೋದವರು ಜೈಲಿಂದ ಹೊರಗಡೆ ಇದ್ದಾರೆ. ನಾವು ಯಾಕೆ ಆಗ್ಬಾರ್ದು ಮುಂದಿನ ದಿನಗಳಲ್ಲಿ? ಈ ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಮಾಡ್ತೇನೆ, ಈ ದೇಶದ ಕಾನೂನನ್ನು ಪ್ರಶ್ನೆ ಮಾಡ್ತೇವೆ. ನೀವು ನಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ತುಂಡು ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಅನಾಹುತ ಮುಂದೆ ಕಾದಿದೆ, ನಿಮ್ಗೆ ಕೂಡ ಅನಾಹುತ ಕಾದಿದೆ. ಈ ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತೇನೆ, ಈ ಕೇಂದ್ರ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತೇನೆ. ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಈ ಕಾರ್ಯಾಂಗ, ನಮ್ಮ ಆಸ್ತಿ. ನಾವು ಕಟ್ಟಿದಂತ ಟ್ಯಾಕ್ಸ್. ನೀವು ಇವತ್ತು ಅವರಿಗೆ ಆ ಗ್ರೌಂಡಿನಲ್ಲಿ ವಾಹನವನ್ನು, ಕ್ರೀಡಾಂಗಣದಲ್ಲಿ ವಾಹನವನ್ನು ನಿಲ್ಲಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನೀವು ಪಾಪಿಗಳು ನೀವು. ಆಗ ಎಲ್ಲಿ ಸತ್ತಿದ್ದಾನೆ ಈ DC? ಸೌಜನ್ಯಳಿಗೆ ಹೋರಾಟ ಆಗೋ ಕೊಡ್ಲಿಲ್ಲಲ್ಲ, ಈಗ ಎಲ್ಲಿ ಸತ್ತಿದ್ದಾನೆ ಆ ದಕ್ಷಿಣ ಕನ್ನಡ ಜಿಲ್ಲೆಯ DC? ಕೊಟ್ಟಿದ್ದಾನಲ್ಲ ಪರ್ಮಿಷನ್ ವಾಹನ ನಿಲ್ಲಕ್ಕೆ ಕ್ರೀಡಾಂಗಣಕ್ಕೆ. ಅರೇ ಪಾಪಿಗಳು, ನಿಮ್ಮಂತ ಪಾಪಿಗಳು ಕಾರ್ಯಾಂಗದಲ್ಲಿ ಇರುವುದರಿಂದ, DC, AC, PC ಆಗಿರುವುದರಿಂದ ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಕಂಟಕ ಬಂದದ್ದು. ಪಾಪಿಗಳೇ, ತಿಳ್ಕೊಳ್ಳಿ, ನಮ್ಮನ್ನು ಕೆಣಕಬೇಡಿ. ಮುಂದಿನ ದಿನಗಳಲ್ಲಿ ಮಾರಿ ಹಬ್ಬ ಕಾದಿದೆ ನಿಮಗೂ ಕೂಡ. ಅಧಿಕಾರಿಗಳಿಗೆ ಜಾಗ್ರತೆ ಇರಿ ಅಂತ ಹೇಳುವಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ, ನಾವೇನು ಷಂಡರಲ್ಲ, ನಾವೇನು ದೇಶದ್ರೋಹಿಗಳಲ್ಲ, ನಾವೇನು ಭಯೋತ್ಪಾದಕರಲ್ಲ, ನಾವು ಧರ್ಮಿಷ್ಠರು. ಮುಂದಿನ ದಿನದಲ್ಲಿ ನೀವು ಮಾಡಿದ ತಪ್ಪಿಗೆ ಧರ್ಮವೇ ನಿಮ್ಮನ್ನು ಸಾಯಿಸ್ತದೆ, ಧರ್ಮವೇ ನಿಮ್ಮನ್ನು ಮುಗಿಸ್ತದೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.